ಗುರುವಾರ ದೆಹಲಿಯಲ್ಲಿ Congress ಪ್ರಧಾನ ಕಚೇರಿಯಲ್ಲಿ ಸಿಡಬ್ಲ್ಯೂಸಿ ಸಭೆ ನಡೆದಿದೆ. 3-4 ತಾಸು ನಡೆದ ಸಭೆಯಲ್ಲಿ ಕೇಳಿಬಂದ ಒಂದು ಪ್ರಮುಖ ಒತ್ತಾಯವೆಂದ್ರೆ ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆಯನ್ನ Rahul Gandhi ಅವರು ಶುರು ಮಾಡಬೇಕು ಎಂಬುದು. ಪೂರ್ವದಿಂದ ಪಶ್ಚಿಮಕ್ಕೆ ಭಾರತ್ ಜೋಡೋ ಯಾತ್ರೆ ಆರಂಭಿಸುವಂತೆ Congress ನಾಯಕರು ರಾಹುಲ್ ಗಾಂಧಿಗೆ ಮನವಿ ಮಾಡಿದ್ದಾರೆ. ಯಾತ್ರೆಯ ಬಗ್ಗೆ ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಅಂತ ಸಭೆಯ ಬಳಿಕ Congress ಹೇಳಿದೆ. ಈಗ ಇರುವ ಪ್ರಶ್ನೆ ಅಂದ್ರೆ, Rahul Gandhi ಭಾರತ್ ಜೋಡೋ ಯಾತ್ರೆ ಎರಡನೇ ಭಾಗ ಮಾಡ್ತಾರಾ ಇಲ್ವಾ ಅನ್ನೋದು. Rahul Gandhi ಎದುರು ಈಗ ಇರೋದು ಬಹಳ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಪರಿಸ್ಥಿತಿ. ರಾಹುಲ್ ಮತ್ತು Congress ಎದುರು ಈಗಿರೋದು ಬಹಳ ದೊಡ್ಡ ಪ್ರಶ್ನೆ. ಮಾಡು ಇಲ್ಲವೇ ಮಡಿ ಸ್ಥಿತಿಯಲ್ಲಿ Rahul Gandhi ತೆಗೆದುಕೊಳ್ಳುವ ನಿರ್ಧಾರ ಏನಿರಬಹುದು? ಅವರ ರಾಜಕೀಯ ಜೀವನದ ಈವರೆಗಿನ ಬಹುದೊಡ್ಡ ನಿರ್ಧಾರವಾಗಲಿರುವ ಇದು ಉಂಟು ಮಾಡಬಹುದಾದ ಪರಿಣಾಮಗಳೇನು? ಸದ್ಯಕ್ಕೆ ತಿಳಿದಿರುವ ಪ್ರಕಾರ Rahul ಗಾಂಧಿಯವರು ಎರಡನೇ ಯಾತ್ರೆ ಮಾಡಬೇಕೆಂಬುದು ದೇಶಾದ್ಯಂತ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ಅಭಿಪ್ರಾಯವಾಗಿದೆ. ಸಭೆಯ ಆರಂಭದಲ್ಲೇ ಈ ವಿಚಾರವನ್ನು ಖರ್ಗೆಯವರು Rahul ಗಾಂಧಿಯವರಿಗೆ ಹೇಳಿದ್ದಾಗಿ ಸಭೆಯ ಬಳಿಕ ಕೆಸಿ ವೇಣುಗೋಪಾಲ್ ಮಾಹಿತಿ ಕೊಟ್ಟಿದ್ದಾರೆ. ಭಾರತ್ ಜೋಡೋ ಯಾತ್ರೆಯ ಮೊದಲ ಹಂತ 2022ರ ಸೆಪ್ಟೆಂಬರ್ 7ರಂದು ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಶುರುವಾಗಿತ್ತು. 2023ರ ಜನವರಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿ ಮುಕ್ತಾಯಗೊಳ್ಳುವವರೆಗೆ ಸುಮಾರು 4080 ಕಿಲೋಮೀಟರ್ ದೂರವನ್ನು ಕ್ರಮಿಸಿತ್ತು. 126 ದಿನಗಳಲ್ಲಿ 12 ರಾಜ್ಯಗಳ 75 ಜಿಲ್ಲೆಗಳ ಮೂಲಕ ಹಾದು ಹೋಗಿದ್ದ ಅದು ಭಾರತದ ಸುದೀರ್ಘ ಪಾದಯಾತ್ರೆಯಾಗಿ ಗಮನ ಸೆಳೆದಿತ್ತು. ರಾಹುಲ್ ಗಾಂಧಿಯವರ ಆ ಯಾತ್ರೆ ಮುಖ್ಯವಾಗಿ ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಬಿಜೆಪಿಯ ವಿಭಜಕ ರಾಜಕೀಯದ ವಿರುದ್ಧ ಭಾರತವನ್ನು ಒಗ್ಗೂಡಿಸುವ ಉದ್ದೇಶ ಹೊಂದಿತ್ತು. ಜೊತೆಗೆ ನಿರುದ್ಯೋಗ ಮತ್ತು ಅಸಮಾನತೆಯಂತಹ ಇತರ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳನ್ನು ಚರ್ಚಿಸುವ ಗುರಿಯನ್ನು ಕೂಡ ಹೊಂದಿತ್ತು. ರಾಹುಲ್ ಗಾಂಧಿಯವರ ಪ್ರಬುದ್ಧ ಮುಖವನ್ನ ಪರಿಚಯಿಸಿದ ಯಾತ್ರೆಯಾಗಿ ಕೂಡ ಅದು ಗಮನ ಸೆಳೆದಿತ್ತು. ಹಾಗಾದ್ರೆ ಎರಡನೇ ಯಾತ್ರೆಯ ವಿಚಾರವಾಗಿ ರಾಹುಲ್ ಏನು ನಿರ್ಣಯ ತೆಗೆದುಕೊಳ್ಳಬಹುದು? ಈ ಪ್ರಶ್ನೆ ಯಾಕಂದ್ರೆ Congress ಸ್ಥಿತಿ ಈಗ ಅತ್ಯಂತ ಗಂಭೀರವಾಗಿದೆ. ದೇಶಾದ್ಯಂತ ಅದು ಹಿನ್ನಡೆಯನ್ನ ಕಂಡಿದೆ. ಇರುವ ಅಧಿಕಾರವನ್ನು ಕಳೆದುಕೊಂಡಿರುವ Congress ಎದುರು ಬಹಳ ದೊಡ್ಡ ಸವಾಲಿದೆ. 100 ವರ್ಷಗಳ ಚರಿತ್ರೆಯುಳ್ಳ ದೇಶದ ಹಳೆಯ ಪಕ್ಷವೊಂದು ಇಂದು ತಲುಪಿರುವ ಸ್ಥಿತಿಯಿಂದ ಅದನ್ನ ಮೇಲೆತ್ತುವ ದಾರಿ ಯಾವುದು? ಗಾಂಧಿ, ನೆಹರು ಪರಿವಾರದ ಈಗಿನ ತಲೆಮಾರು ಮುಖ್ಯವಾಗಿ ಈ ದೇಶದ ರಾಜಕಾರಣದಲ್ಲಿ ತನ್ನದೇ ಆದ ಧ್ವನಿಯ ಮೂಲಕ ಗಮನ ಸೆಳೆಯುತ್ತಿರುವ, ತನ್ನದೇ ಆದ ಛಾಪು ಮೂಡಿಸ್ತಿರುವ ರಾಹುಲ್ ಮುಂದೆ ಇರೋದು ಸಣ್ಣ ಪ್ರಶ್ನೆಯಲ್ಲ. ಇಲ್ಲಿ ಅವರ ರಾಜಕೀಯ ಬದುಕಿನ ಪ್ರಶ್ನೆಯೂ ಬರುತ್ತೆ. ನೆಲಕಚ್ಚಿರುವ Congress ಅನ್ನ ಮೇಲೆತ್ತುವ ಮೂಲಕವೇ, ಅದನ್ನು ಹೊಸ ಗೆಲುವಿನ ಹಾದಿಯಲ್ಲಿ ನಡೆಸುವ ಮೂಲಕವೇ ಇಂದಿನ ರಾಜಕಾರಣದಲ್ಲಿ ರಾಹುಲ್ ಕೂಡ ತಮ್ಮ ರಾಜಕೀಯ ಬದುಕನ್ನ ಕಂಡುಕೊಳ್ಳಬೇಕಾದ ಸ್ಥಿತಿ ಬಂದೊದಗಿದೆ.
ಇದೊಂದು ಸವಾಲಾಗಿರುವಾಗಲೇ ಒಂದು ಬಗೆಯ ಸಂಧಿಕಾಲವೂ ಹೌದು. ಈ ದಿಕ್ಕಿನಲ್ಲಿ ರಾಹುಲ್ ತೆಗೆದುಕೊಳ್ಳುವ ತೀರ್ಮಾನಗಳು ಏನಿರಬಹುದು ಎನ್ನುವುದು ಎಷ್ಟು ಮುಖ್ಯವೋ, ಆ ತೀರ್ಮಾನಗಳು ಗೆದ್ರೆ ಆಗಬಹುದಾದ ರಾಜಕೀಯ ಸ್ಥಿತ್ಯಂತರವಂತೂ ಅಷ್ಟೇ ಗಮನಾರ್ಹವಾಗಲಿದೆ. Congress ಅನ್ನ ಮೇಲೆತ್ತುವ ಸವಾಲನ್ನ ಸ್ವೀಕರಿಸಿ ರಾಹುಲ್ ಗೆಲುವಿನೆಡೆಗೆ ನಡೆದ್ರೆ ಅಲ್ಲಿಗೆ ಅದು ಮೋದಿ ರಾಜಕಾರಣದ ಕೊನೆಯೂ ಆಗ್ಲಿದೆ ಎಂಬುದು ಸಣ್ಣ ವಿಚಾರವಲ್ಲ. ಆದ್ರೆ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಬೇಕಾದ ದಿಟ್ಟತನ, ಧೈರ್ಯ ತೋರಬೇಕಿರೋದು Rahul Gandhi ಮಾತ್ರ. ಹಾಗಾಗಿ ಇದೊಂದು ನಿರ್ಣಾಯಕ ಹೆಜ್ಜೆಯೂ ಆಗ್ಲಿದೆ. ಅವರು ಇಂಥದ್ದೊಂದು ಹಾದಿಯಲ್ಲಿ ಹೋಗುತ್ತಾರೆಯೇ ಇಲ್ಲವೇ ಎಂಬುದು ಈಗಿನ ಪ್ರಶ್ನೆ. ಲೋಕಸಭೆ ಚುನಾವಣೆಗೆ Congress ರೂಪಿಸಲಿರುವ ತಂತ್ರಗಳೇನು? ಈಚಿನ ವಿಧಾನಸಭೆ ಸೋಲಿನ ಹಿನ್ನೆಲೆಯಲ್ಲಿ ಅದರ ಮುಂದಿರುವ ಸವಾಲುಗಳೇನು? ಈ ವಿಚಾರವನ್ನು ಮುಂದಿಟ್ಟುಕೊಂಡು ಅದು ಚುನಾವಣೆ ಎದುರಿಸಬೇಕಿದೆ. ವಿವಿಧ ರಾಜ್ಯಗಳಲ್ಲಿ ವಿವಿಧ ಬಗೆಯಲ್ಲಿ ಅದು ಚುನಾವಣಾ ಅಖಾಡದಲ್ಲಿ ತನ್ನ ಆಟ ರೂಪಿಸಬೇಕಿದೆ. ಇಂಥದೆಲ್ಲ ಹಲವು ಸವಾಲುಗಳನ್ನ ನಿಭಾಯಿಸಬೇಕಿರುವ ಹೆಜ್ಜೆಯಾಗಿ ಭಾರತ್ ಜೋಡೋ ಯಾತ್ರೆಗೆ ಮತ್ತೊಮ್ಮೆ ರಾಹುಲ್ ಮುಂದಾಗ್ತಾರೆಯೇ? ಇಂಡಿಯಾ ಒಕ್ಕೂಟದ ಭಾಗವಾಗಲು Congress ಕೆಲವು ರಾಜ್ಯಗಳಲ್ಲಿ ಬಿಜೆಪಿಯನ್ನ ನೇರವಾಗಿ ಎದುರಿಸಬೇಕಿದೆ. ಹೀಗಾಗಿ ಅಂತ ರಾಜ್ಯಗಳನ್ನ ಹಾದು ಹೋಗುವಂತೆ ಭಾರತ್ ಜೋಡೋ ಯಾತ್ರೆಯ ಮತ್ತೊಂದು ಹಂತಕ್ಕೆ ರಾಹುಲ್ ಮುಂದಾಗುವ ವಿಚಾರ ಈಗಾಗಲೇ ಚರ್ಚೆಯಲ್ಲಿದೆ. ಆದ್ರೆ ಅದು ಆಗ್ಲಿದೆಯೇ? ಎರಡನೇ ಯಾತ್ರೆ ಮಾಡಬೇಕೇ ಬೇಡವೇ? ಇದು ಈಗ ಅವರು ತೆಗೆದುಕೊಳ್ಳಬೇಕಿರುವ ತೀರ್ಮಾನ. ಇಲ್ಲಿ ಎರಡು ಸಂದಿಗ್ಧಗಳಿವೆ. ಭಾರತ್ ಜೋಡೋ ಯಾತ್ರೆ ಲೋಕಸಭೆ ಚುನಾವಣೆಯಲ್ಲಿ ಫಲ ನೀಡಬಹುದೇ ಎಂಬುದು ಒಂದಾದ್ರೆ, ಭಾರತ್ ಜೋಡೋ ಯಾತ್ರೆ ಬಿಟ್ರೆ ಆಕರ್ಷಕವಾದ ಇನ್ನಾವುದೇ ತಂತ್ರವೂ ಸದ್ಯಕ್ಕೆ Congress ಬಳಿ ಇಲ್ಲವೆನ್ನುವುದು ಇನ್ನೊಂದು. ಅದೇ ವೇಳೆ Congress ಪಕ್ಷಕ್ಕೆ ದೊಡ್ಡ ಆಸರೆಯಂತಿರುವುದು ಈಗಿನ ಸಂದರ್ಭದಲ್ಲಿ Rahul Gandhi ಚರಿಷ್ಮಾ ಮಾತ್ರ. ಹೀಗಿರುವಾಗ ರಾಹುಲ್ ಭಾರತ್ ಜೋಡೋ ಯಾತ್ರೆ ಕೈಗೊಂಡ್ರೆ ಚುನಾವಣೆ ವೇಳೆ ಅದು ಪಕ್ಷಕ್ಕೆ ಅನುಕೂಲಕರ ವಾತಾವರಣ ನಿರ್ಮಿಸಬಲ್ಲ ಸಂಚಲನಕ್ಕೆ ಕಾರಣವಾಗಬಹುದೇ? ಅಥವಾ ಅದನ್ನೂ ಮೀರಿ ಬಿಜೆಪಿ ತನ್ನ ಗೆಲುವಿನ ಓಟ ಮುಂದುವರಿಸಬಹುದೇ? ದಕ್ಷಿಣದ ರಾಜ್ಯಗಳಲ್ಲಿ ಬಿಜೆಪಿ ಅಷ್ಟು ದೊಡ್ಡ ಸವಾಲಾಗದೆ ಇರಬಹುದು. ಆದರೆ ಉತ್ತರದ ರಾಜ್ಯಗಳಲ್ಲಿನ ಸನ್ನಿವೇಶವನ್ನ Congress ತನ್ನ ಪರವಾಗಿ ಬದಲಿಸಿಕೊಳ್ಳೋದು ಹೇಗೆ? ಮಹಾರಾಷ್ಟ್ರದಂತ ರಾಜ್ಯದಲ್ಲಿನ ರಾಜಕಾರಣ ಯಾವ ರೀತಿಯಲ್ಲಿ ಅಂತಿಮವಾಗಿ ಚುನಾವಣೆಯಲ್ಲಿ ತಿರುವು ಪಡೆಯುತ್ತೆ ಎಂಬುದು ಸ್ಪಷ್ಟವಿಲ್ಲ. ಹಿಂದಿ ಭಾಷಿಕ ರಾಜ್ಯಗಳಲ್ಲೂ ಸನ್ನಿವೇಶ ಹೆಚ್ಚು ಕಡಿಮೆ ಹಾಗೇ ಇದೆ. ಇಂಥ ಹೊತ್ತಲ್ಲಿ Congress ಪಾಲಿಗೆ ಎಲ್ಲವೂ Rahul Gandhi ಯ ಯಶಸ್ಸಿನ ಮೇಲೆಯೇ ನಿಂತಿದೆ. ಒಂದು ವೇಳೆ ರಾಹುಲ್ ವಿಫಲರಾದ್ರೆ ಅಲ್ಲಿಗೆ Congress ಭವಿಷ್ಯಕ್ಕೂ ಮಂಕು ಕವಿಯುತ್ತೆ. ಹೆಚ್ಚು ಯೋಚಿಸಲು ಸಮಯವೇ ಇಲ್ಲದಿರುವಾಗ, 3 ತಿಂಗಳ ಬಳಿಕ ಚುನಾವಣಾ ಅಖಾಡದಲ್ಲಿ ನಿಲ್ಲಬೇಕಿರುವಾಗ ಇದು ಅತ್ಯಂತ ಕಠಿಣ ಪ್ರಶ್ನೆಯಾಗಿದೆ. ಜನರನ್ನ ತಲುಪೋದು, ರಾಜ್ಯಗಳ ನಾಯಕರು ಮತ್ತು ಕಾರ್ಯಕರ್ತರನ್ನ ತಲುಪೋದು, ಒಟ್ಟಾರೆ ಸನ್ನಿವೇಶವನ್ನು ಅರ್ಥ ಮಾಡಿಕೊಳ್ಳೋದು ಈಗಿನ ಜರೂರಾಗಿದೆ. ಹಾಗಾದ್ರೆ ರಾಹುಲ್ ತೀರ್ಮಾನ ಯಾವಾಗ? ಯಾಕಂದ್ರೆ ಹೆಚ್ಚು ತಡ ಮಾಡುವ ಸನ್ನಿವೇಶವಂತೂ ಇಲ್ಲ.
ಮೇಘಾಲಯ, ಅರುಣಾಚಲ, ಮಣಿಪುರ, ನಾಗಾಲ್ಯಾಂಡ್, ಮಿಜೋರಾಂ ಇಲ್ಲೆಲ್ಲ ಸನ್ನಿವೇಶವನ್ನ ಲೋಕಸಭೆ ದೃಷ್ಟಿಯಿಂದ Congress ಹೇಗೆ ಬದಲಾಯಿಸಿಕೊಳ್ಳಲಿದೆ ಎಂಬ ಪ್ರಶ್ನೆಯೂ ಬರುತ್ತೆ. ಪಶ್ಚಿಮ ಬಂಗಾಳ, ಜಾರ್ಖಂಡ್, ಒಡಿಶಾ, ಮಧ್ಯಪ್ರದೇಶ, ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರಗಳಲ್ಲೆಲ್ಲ ತನ್ನ ನೆಲೆಯನ್ನ ಕಂಡುಕೊಳ್ಳಬೇಕಾದ ಸವಾಲು Congress ಎದುರು ಇದೆ. ಹೀಗಿರುವಾಗ ರಾಹುಲ್ ತೆಗೆದುಕೊಳ್ಳಲಿರುವ ತೀರ್ಮಾನವೇನು? Congress ಉದಯವಾಗುವುದೇ, ಅಂತ್ಯವಾಗುವುದೇ? ಮೋದಿ ರಾಜಕಾರಣವನ್ನ ಕೊನೆಗಾಣಿಸುವ ಹಾದಿಯಲ್ಲಿ ರಾಹುಲ್ ಗೆಲ್ಲುವರೆ? ದೇಶದ ರಾಜಕೀಯದಲ್ಲಿ ಹೊಸ ಪರ್ವ ಶುರುವಾಗುವುದೇ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು VarthaBharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.